ಅಣ್ಣ.
ಎದಕ್ಕೂ?
ಅಕ್ಕ ಬರ್ತಾಳಿಲ್ಲ ಒಮ್ಮರೆ.
ಬರ್ತಾಳೆ ನಿಂದ್ರ ಸ್ವಲ್ಪ.
ಏನಪ್ಪ ಎಷ್ಟೊತ್ತನ ಆಯ್ತು ಆ ಕಡೆ.
ಬರ್ತಾಳೆ ನಿಂದ್ರ.
ನೀ ಎದಕ್ಕೆ ಟೆನ್ಷನ್ ಮಾಡ್ಕೋತೀವಣ್ಣ?
ಟೆನ್ಷನ್?
ಹ್ಞೂ.
ನಾಳೆ ನಿನ್ನ ಹೆಂಡತಿ ಯಾವ ಓಡ್ಸೋ ಅಂದ್ರೆ ಗೊತ್ತಾಕ ಟೆನ್ಷನ್ ಐತೆ.
ನಾನೇಂದ ಯಾವ ಓಡ್ಸೊಂದು ಹೋಕ್ಕ ಅವ್ನು ಬಡ್ದನ್ ಹಿಡಿದು.
ಹಾಂ, ಬರ್ದ ನೀನು ಹೇಳ್ತಾರೆ ಹೇಳಿ ಓಡ್ಸೋ ಹೋಗ್ತಾರೇನ ಅವ್ರು?
ಏ, ಇಲ್ಲ.
ಕುಂದ್ರ ಸೋಮ.
ಏನಪ್ಪ ಜಲ್ದಿ ಕರೆಸಪ್ಪ ಅಣ್ಣ.
ಬರ್ತಾಳೆ ನಿಂದ್ರ ಸ್ವಲ್ಪ.
ಈ ಲಾಸ್ಟ್ ಚಾನ್ಸ್ ನೋಡು, ಬಂದ್ರ ಇಡ್ತೀನಿ, ಇಲ್ಲಿಗ ಮನೆ ಹೋದ್ನ.
ಹಾಂ, ಎಲ್ಲಿ ಮನೆಗೆ ಹೋದ್ರೆ ಹಿಂಗೆ ಒದ್ದಿಂದ ಮಗನ ಎಲ್ಲರೂ ಬುದ್ಧಿ ಅನ್ನೋದು.
ಏ, ನಮ್ಮ ಅಪ್ಪ ಕಾಲ್ ಮೇಲೆ ನೋಡಿದಾನ ಒಮ್ಮರ ನನಗೆ.
ಕುಂದ್ರ ಸೋಮ.
ಏ ಹೇಳೋಣ.
ಹಾಂ, ತಿನ್ನಕ ಪನ್ನಕ ಓಡಿ ಬಾ ಮಗ ನನ್ನ ಹತ್ರ.
ಹ್ಞೂ.
ಹ್ಞೂ ಹ್ಞೂ, ಕುಂದ್ರ ಸೋಮ.
ಏನು ಹಂಗೆ?
ಅದಕ್ಕಾರ ಮಗ ಬರ್ತಾನ ಓಡಿ ಇಂಥವಾರ ಕಾಯ್ಬೇಕಪ್ಪ.
ಹ್ಞೂ, ಈ ಸತಿ ಏನ್ರ ಕೊಡಿಸ್ತೇಣ?
ಹ್ಞೂ, ಬರೀ ಇದನ್ನ ಬಿಟ್ಟು ನೀ ಏನಿಲ್ಲಲ್ಲ. ಸುಮ್ ಕುಂದ್ರು.
ಏ ಆಯ್ತು ಹೇಳಪ್ಪ ಅಣ್ಣ.
ನಂದ ನನ್ನ ಚೆಂತ ಹತ್ತಿದ ಮತ್ತೆ ಇದ್ರ ಪೊಗಳ ಮಾತಾಡ್ತಾನೆ.
ಏ ಬಾಲೆ, ಪಟ್ ಪಟ್ಟ ಬಾ, ಸಗರ್ಕ ಬರತಿಲ್ಲ.
ಇರಮ್ಮ, ನಿನ್ಗತ್ಲೆ ಶೂ ಹಾಕೊಂಡಿಲ್ಲ, ಹೀಲ್ಸ್ ಹಾಕೊಂಡಿದ್ದೆ ನೋಡ್.
ಆತು ಬಾಯಿಗ ಕೆಲಸ ಐತಿ, ಪಟ ಪಟ ಅರ್ಜೆಂಟ್ ಕೆಲಸ ಐತಿ.
ಮೆಲ್ಲ ಮೆಲ್ಲ ಜಗ್ಗೆ. ಸರಿ ಬಿಡು. ಅದಲ್ಲ, ಬೆಂಗಳೂರಿಂದ ಬೇಗ ಬಾ ಅಂತ 100 ಸರಿ ಕಾಲ್ ಮಾಡ್ದೆಲ್ಲ, ನಿಮ್ಮ ಅಪ್ಪನ ಮನೆ ಮಾಡಿಯಾ? ಫೋನ್ ಮಾಡ್ದಂಗೆ ಓಡ್ ಬರಕ್ಕೆ?
ಅದ್ಯಾಕ ನಮ್ಮ ಅಪ್ಪನ ಮನೆ ಐಕತಿ, ನಿಮ್ಮ ಅಪ್ಪನ ಮನೆ ಐತದ.
ಯಪ್ಪ ಚೀರ್ಬೇಡ, ಅದು ಹೋಗ್ಲಿ ಬಿಡು.
ಸುಮ್ ಬಾ ಪಟ ಪಟ. ಹ್ಮ್.
ಅಂದಂಗೆ ನೀನು ಒಬ್ಬನ ಲವ್ ಮಾಡ್ತಿದ್ದೆಲ್ಲ, ಏನೈತೆ ಅದು?
ಅದಕ್ಕ ನಾನು ನಿಂಗೆ ಕರ್ಸಿದ್ದೇನೆ ಇಲ್ಲಿ, ಅದು ಕೆಲ್ಸ ಐತ ಯವ್ವ ಇಲ್ಲಿ.
ಮತ್ತೇನೈತೆ?
ಹಾ, ನಾನು ಅವ್ನ ರಗಡ ಪ್ರೀತಿ ಮಾಡ್ತೇನೆ.
ಹಾ,
ಅವ ನನ್ನ ಹೊಳ್ಳೆ ನೋಡ್ಲಾಗ್ಯಾನ. ನನಗೆ ಇಷ್ಟು ಚಂದ ಟಾಪಾಗಿ ನೋಡ, ಎಷ್ಟು ಚಂದ ಅದ. ನನ್ನಂತಕಿನ್ ಬಿಟ್ಟು ಅವ ಬ್ಯಾರೆದಕ್ಕೆ ಹಿಂದಿಂದ ಹೋಕಾನ, ದಿನಾ ಒಬ್ಬಾಕಿ ಹಿಂದ ಹೋಕಾನ. ಸೆಟ್ ಮಾಡ್ಕೊಡ ನನ್ನ ಕೇಳ್ತಾನ.
ಸುಮ್ಮನೆ ಹೇಳ್ತಿದ್ಯಾ? ನಿನ್ಗೇನು ಚೆನ್ನಾಗೇ ಇದೆಯಲ್ಲ?
ನೋಡ, ನಾನು ಅದನ್ನ ಕೇಳ್ತೀನಿ. ಆ ಒಂಚೂರು ಹೊಳ್ಳಿ ತಿರ್ಗಾ ನೋಡಂಗಿಲ್ಲ ನಾ. ನಂಗೆ ತ್ರಾಸ ಆಕೈತಿ ಇಲ್ಲಿ ಮತ್ತ.
ಹಾ ಹೌದು, ಬಾ.
ಅದಕ್ಕ ನಾನು ನಿಂಗ
ನಿನ್ಗೆ ಅವನು ನಿನ್ ಬಿಟ್ಟು ಎಲ್ಲಿ ಹೋಗ್ಬಾರ್ದು, ನೀನ್ ಹಿಂದೆ ಸುತ್ತಬೇಕು, ನಿನ್ ಸೀರೆ ಸೆರಗ್ ಹಿಡ್ಕೊಂಡೇ ಅಡ್ಡಾಡ್ಬೇಕು.
ಹಾ ಹಾ ಸೀರೆ ಇದು ಇದು ಹಿಡ್ಕೊಂಡು ನಡಿಯಲ್ಲಿ.
ಇದೆಲ್ಲ ಚೇಂಜ್ ಮಾಡ್ಬೇಕು ನೀನು. ಅಂದ್ರೆ ಅವ್ನು ನಿಂಗೆ ನೋಡ್ತಾನೆ. ನೀನ್ ಇದೇ ತರ ಗಂಡು ಬೀರಿ ತರ ಹಿಂಗೆಲ್ಲ ಇದ್ರೆ ಯಾರು ನೀನ್ ನೋಡಲ್ಲ. ನಾನು ಹೇಳ್ಕೊಡ್ತೇನೆ, ನೀನ್ ಹೋಗೋ ಮಟ್ಟ.
ಆಯ್ತಾಯ್ತಾ, ಪಟ್ ಪಟ್ನ ಹೋಗೋಣ. ಅಲ್ಲೇ ನಮ್ಮ ಹುಡುಗ ಅದಾನ, ಹಾ, ಅವ್ನು ಬಿಟ್ಟು ಮಾಡಿಸ್ತೀನಿ.
ಬಾ,
ನೀ ಹೆಂಗಾರ ಮಾಡ್ಕಾರ ಅವ್ನು ಫಿಕ್ಸ್ ಮಾಡ್ಕೊ ಪ್ಲೀಸ್ ಲೇ.
ನೀನು ಟೆನ್ಷನ್ ತಗೋಬೇಡ. ನಾನು ರಿಟರ್ನ್ ಇಲ್ಲಿಂದ ಬೆಂಗಳೂರು ಹೋಗೋವರೆಗೂ ನೀವು ಇವ್ರಿಗೆ ಸೆಟ್ ಆಫ್ ಮಾಡೇ ಹೋಗೋದು.
ಬಾ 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 ಬಾ.
ಬಾ.
ಏ ಅಂಜು, ಬಾ ಪಟ ಪಟ.
ಹಾ
ಇಲ್ಲಿ ನೋಡಿಲಿ, ಅಲ್ಲಿ ಕುಂತ ನೋಡ, ಅವ ನನ್ನ ಹುಡುಗ.
ಲೇ ಬದ್ಮಾಶ್, ಹೋಗಿ ಹೋಗಿ ಆ ಗಿಡ್ಡನ್ ಲವ್ ಮಾಡಿದ್ಯಲ್ಲ, ನಿಂಗೆ ಬೇರೆ ಯಾವ ಹುಡುಗರು ಸಿಗ್ಲಿಲ್ವಾ?
ಯಾಕ? ಏ ಲೇ ಅಂಜು, ನಾ ಗಿಡ್ಡನ್ ಲವ್ ಮಾಡಿಲ್ಲ.
ಹಾ
ಅಲ್ಲಿ ಬಾಜು ಕುಂತ ನೋಡ್, ಹ್ಯಾಂಡ್ಸಮ್ ನಾನು ಹೀರೋ, ಅವ್ನ್ ಲವ್ ಮಾಡಾಕತ್ತೀನ.
ಅವನಾ?
ಹಾ, ಹೆಂಗದನ, ಮಸ್ತದಲ್ಲ?
ಚೆನ್ನಾಗವನ್ಲೇ, ಜೋಡಿ ಮಸ್ತ್ ಐತೆ ಇಬ್ಬರದು, ಸಖತ್ತ ಇದ್ದಾನ. ಬಾ, ಮಸ್ತ್ ಐತೆ ಜೋಡಿ.
ಒಂದ್ ಏನ್ ಗೊತ್ತನ ಹೇಳಾತಿ ನಾನು ನಿನಗ, ಅವ್ನ ಕಂಡ್ರೆ ನಾ ಜೀವನ ಕೊಡ್ತೇನೆ ಕರೆ, ಅವ ನಾನು ಹೊಳ್ಳಿ ನೋಡ್ಲಾಗ್ಯಾನ. ಏನ್ ಮಾಡ್ಲಿ ನಾನು? ಹೆಂಗಾರ ಮಾಡಿ ಸೆಟ್ ಮಾಡಬೇಕು ಅಂಜು ನೀನು.
ಸರಿ, ನಿಂಗೆ ಬೆಂಗಳೂರಿಗೆ ಹೋಗೋ ಮಟ್ಟ ಒಂದು ಪ್ಲಾನ್ ಮಾಡಿ ಸೆಟ್ ಮಾಡ್ಕೊಟ್ಟು ಹೋಯ್ತೇನೆ ಬಾ.
ಬಾ ಬಾ, ಪಟ್ ಪಟ್ ಬಾ, ಪಟ್ ಬಾ, ಮ್ಯಾನೇಜ್ ಮಾಡ.
ಹಾ
ಹಾಯ್ ದೋಸ್ತ,
ಅಣ್ಣ ಅಲ್ಲೇ ನೋಡ್ತೋಣ, ಅಲ್ಲಿ ನೋಡು.
ಬಾಯ್ ಕಡಿ.
ಬಾಯ್ ಕಡೆ, ಸರಿ ಗಿಡ ಕಡೆ.
ಏನು ನನಗೆ ಹಿಂಗ್ಯಾಕ?
ಯಾರ್ಯಾರು ಇವ್ರೇನು ಬೆಂಗಳೂರಿಂದ ಬರ್ತಾರೆ?
ನನ್ನ ಫ್ರೆಂಡ್, ನನ್ನ ದೋಸ್ತಿ, ಬೆಂಗಳೂರು ದೋಸ್ತಿ ನಾಳಕಿ.
ಅದೇ ನನಗೆ ಹೇಳಿದಲ್ಲ ಅದೇ
ಸೆಟ್ ಮಾಡ್ತೀನಿ ಅಂದಿದ್ನಲ್ಲ ದೋಸ್ತ್ ನಿಂಗ, ಸೆಟ್ ಆಗೈತಿ ಆಲ್ರೆಡಿ.
ಹೇಳ್ತೀಯಾ? ಹೌದಾ?
ಅಲ್ಲಿಂದ ಫಿಕ್ಸ್ ಮಾಡ್ಕೊಂಡ್ ಬಂದೀನಿ ಆಲ್ರೆಡಿ ದೋಸ್ತ.
Thanks ದೋಸ್ತ, thanks. ನಿಂಗೆ ಕಾಯ್ಬೋದು ನೋಡಿ. Thanks thanks ದೋಸ್ತ.
ಇಲ್ಲ ಇಲ್ಲ
ಏ ಭಾಳ ಹೆಲ್ಪ್ ಮಾಡ್ಯಾರ ಅಲ್ಲಿ.
ಭಾರಿ ಹೆಲ್ಪ್ ಮಾಡ್ಯಾಕ ನಮ್ಮ ಮನೆ.
ಅಲ್ಲ ಮಸ್ತ್ ಅಲ್ಲ, ಏನಿಲ್ಲ ಚಂದ ಅಂದೆ.
ಏನಂದ್ರಿ? ಏ ಎಂತ ಫಿಗರ್ ಅದ, ನಂಬರ್ 1 ಫಿಗರ್ ಐತು.
ಹೌದಾ?
ಹ್ಞೂ ನೋಡಿ ಕೆಟ್ಟ ಬೆಳಗದ, ನಾ ಎಷ್ಟು ಕರಗದೀನಿ.
ಹೌದಲ್ಲ, ಬೆಂಗಳೂರಾಗ ಇರ್ತಾರಲ್ಲ.
ಹಾ ನೀ ಆಕಿಗಿಂತ ಆಕಿ ಬಣ್ಣಕ್ಕೆ ಏನಾಗ, ನೀ ಎಟ್ ಕರಗದಿ, ಆಕಿ ಎಷ್ಟು ಕೆಂಪದಾಳ.
ನೀನು ಕೇಳು ಬೆಳಗ್ಗೆ ಹಾಕಿ ಅವ್ರ ಜೊತೆ.
ಕೇಳ್ತೀನಿ ಈಗ ಸಂಜೆ ಮಟ್ಟ ಹೋಗಿ ಹೋಗುವಾಗ ನಮ್ಮ ಮನ್ಯಾಗ ಇಟ್ಕೋತಾನಲ್ಲ ಆಕಿನ, ಅವಾಗ ಬೆಳಗಾಗಟ್ರಿ.
ಏ ನಿಮ್ಮ ಮನ್ಯಾಗ ಇಟ್ಟೋತಿ, ನಮ್ಮ ಮನೆ ಕಳ್ಸು.
ಎದಕ್ಕೆ ಬುದ್ಧಿ ನಮ್ಮ ಸುದಿಗೆ ನಿಮ್ಮ ಮನೆಗೆ ಕಳ್ಸ ಬುದ್ಧಿಗೆ ಮನೆ ಕಳ್ಸಂದ್ರೆ ಆಕಿ.
ಮತ್ತೆ ಸಟ್
ಲೇ ಏನೇ ಇದು, ಬರೀ ಜಗಳ ಮಾಡ್ಕೊಂಡ್ ಕುಂತೀಯ ನನ್ ಕರ್ಸಿ?
ಏ ಇಲ್ಲ ಇಲ್ಲ ಮೀಟ್ ಮಾಡಿ
ಇದು ಬಸ್ಸಿಗೆ ಬಂದ್ರೇನ್ರಿ?
ಹಾ ಇಲ್ಲ ರೀ, ಅಲ್ಲಿವರೆಗೂ ಕ್ಯಾಬ್ ಮಾಡ್ಕೊಂಡ್ ಬಂದ್ವಿ ರೀ ಅಲ್ಲಿ.
ನೀವು ನನಗೆ ಹೇಳ್ಬೇಕಿಲ್ರಿ, ನನ್ನ ಬೆಂಚ್ ಇತ್ತು ಕಳಿಸ್ತಿದ್ದೆ ನಿಮ್ಗೆ. ಗೊತ್ತಿಲ್ಲ ಅವ್ರಿಗೆ.
ಬೆಂಚ್
ಏ
ನನಗೆ ಹೇಳ್ಬೇಕು.
ಬಂಡ್ ಬಿಡಾತ ನೋಡ್ಲಿ, ಕೇಳಿಸ್ಕೊ ಈಗ.
ಅಲ್ಲಿ ಹೇಳಿ ಕೇಳಿಲ್ಲ ಒಟ್ಟ.
ಅಲ್ವೇ ಈ ಹುಡುಗ ಫಸ್ಟ್ ಸ್ಟ್ಯಾಂಡರ್ಡ್ ಏನ್ ಇವಾಗ?
ಇವ ಹುಚ್ಚಿ ಗಿಚ್ಚದೇನೆ 20 ವರ್ಷದ
ಹಾ
ಯಪ್ಪ ಯಾವಾಗ ಕುಡಿತ ಅಕ್ಕ?
ಗಿಡ್ಡಗ
ಹೌದಾ?
ನೋಡಿದೆ.
ನೋಡ್ರಿ ಬರೋ ನಮ್ಮ ಕುಡಿತ ಯಾವ ನೋಡ್ರಿ.
ಏ ಬರ ಇಲ್ಲಿ, ನೀನ್ ನೋಡಿ ನಾವು ಒಂದನೇ ಸ್ಟ್ಯಾಂಡರ್ಡ್ ಅನ್ಕೋಬಿಟ್ನಲ್ಲೋ.
ಏ ದೊಡ್ಡವದಾರ ಮುಟ್ಬಿಡ್ಬಿಡ ಅವನ.
ಏ ಬಿಡ್ರಿ, ಅವನ ಕೈ ಮುಟ್ತೀರಿ, ಕೈ ಹೊಲ್ಸಕ ಬಿಡ್ರಿ,
ಅಯ್ಯೋ ಪಾಪ.
ದೊಡ್ಡವದಾನ ಕೈ ಬಿಡ.
ಕೈ ಹೊಲ್ಸಕೋ.
ಹಾ
ಸೆಟ್ ಮಾಡ್ಕೊಟ್ಟೇನಿ.
ತೆಗಿಯೋ ಆಕಿ ಇದ್ರ ಕೈ ಹಾಕಿರಿ ಹಂಗ ಮತ್ತ ಕೈ ತೆಗಿಯೋ, ದೂರ ಕುಂದ್ರ ಸ್ವಲ್ಪ.
ಬಾಯ್
ಲೈಕ್ ಕೋತಿ, ಹಿಂಗ್ ಮಾಡೋದಕ್ಕೆ ನಿಂಗೆ ಸೇರ್ತೀರ. ಸ್ವಲ್ಪ ನಯ ನಾಜೂಕಿಂದ ಮಾತಾಡ್ಬೇಕು, ಒಮ್ಮೆ ಗಂಡು ಬೀರಿ ಥರ ಹೋಗೋದಲ್ಲ, ಸ್ವಲ್ಪ ನೀಟಾಗಿ ನಾಚ್ಕೊಂಡ್ ಮಾತಾಡು.
ಇಲ್ಲೇನೋ ಹತ್ತಿತ್ತು,
ಬ್ಯಾಡ ಅವ್ರಿದ್ರಿ ಮುಟ್ಟಿದ್ರೆ ಹಂಗ.
ಶೆಕೆ ಆಗತೈತಿ. ಮತ್ತ
ಹ್ಮ್ ಇಲ್ಲ ರೀ,
ಇದು ಏನಾರ ಕುಡಿತೀರೇನ್ರಿ?
ಕೇಳ್ತಿಯಲ್ಲೋ ಬದ್ಮಾಸ, ಹೊಟ್ಟಿ ಬಹಳ ಸ್ಥಿತಿ.
ಶಿವಣ್ಣ ತರಲಿಲ್ಲ
ಇಲ್ಲ ರೀ, ಬರುವಾಗ ಕುಡ್ಕೊಂಡ್ ಬಂದ್ವಿ ನಾವು.
ಇಲ್ಲ ತರ್ತೀನಿ, 2
ತರ್ತೇನ್ರಿ.
ಇಲ್ಲ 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 ರೀ.
ನಿಮಿಷ ಇಲ್ಲೇ ಕುಂದ್ರ. ಇಲ್ಲ ತೊಂಬರ್ತೀನಿ ಕುಂದ್ರಿ, ಸುಮ್ರೆ ಇಲ್ಲೇ ಕುಂದಿರ್ತೀನಿ.
ದೋಸ್ತ ಬಿರಿಯಾನಿ ತಗೊಂಬರ ದೋಸ್ತ, ಹೊಟ್ಟಿ ಬಹಳ ಸ್ಥಿತಿ.
ಅಲ್ವೇ ಹುಚ್ಕಿಚ್ಚಿದ್ಯಾ ನಿನ್ಗ?
ಯಾಕ
ಹೆಂಗೆ ಕವ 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 ಮೇಲ್ ಬಿದ್ರೆ ಮತ್ತೆ ಯಾರು ಲವ್ ಮಾಡ್ಬೇಕು ನಿನ್ನ?
ಅವ ಅಂದ್ರೆ ನಂಗ ಸಣ್ಣವಿದ್ದಾಗಿಂದ ನನ್ನ ಫ್ರೆಂಡ್ ಅದಾನಲ್ಲ, ಅದು ಹ್ಯಾಬಿಟ್.
ಫ್ರೆಂಡ್ ಅಲ್ಲ, ಸ್ವಲ್ಪ ನಯ ನಾಜೂಕು ನಿಂದ. ಅವ್ನು ಬಂದ ತಕ್ಷಣ ಅವ್ನ ಮುಂದೆ ಹೋಗಿ ಹೇಳ್ರಿ, ಹಂಗೆಲ್ಲ ಮಾತಾಡ್ಬೇಕು. ಮುಂದೆ ಹೋಗಿ ಎಳ್ಳೆ ಮಾಡ್ಲೆ ಅಂದ್ರೆ ಲವ್ ಮಾಡ್ತಾನೆ ನಾವು ನಿನ್ಗೆ?
ಅಯ್ಯೋ ನೀ ಯಾಕೆ ಹಿಂಗ ಆಡತ್ತೀಯೋ?
ಹಂಗಲ್ಲ. ಅಲ್ಲೇ ಅವಂತ ಹಂಗ ಹೋಗಿ ಒಂದ್ ಸ್ವಲ್ಪ ನಿಮ್ ಕಂಡ್ರೆ ನಂಗೆ ಇಷ್ಟ ರೀ, ನಂಗೆ ಲವ್ ಮಾಡ್ರಿ, ನಿಮ್ ಬಿಟ್ಟು ನಾವು ಬದುಕಂಗಿಲ್ರಿ, ಹಿಂಗೆಲ್ಲ ಕೇಳ್ಬೇಕು.
ಹೌದಾ? ಹೇಗೆ ಹಿಂಗೆಲ್ಲ ಮಾತಾಡ್ರ ಅವ ಇವಾಗ ನಾ ತಿರುಗಿ ನೋಡ್ಬೇಕಾ? ಹೇ ಅಂಜು ನಿಂಗೆ ಗೊತ್ತನ, ಅವ ನನ್ನ ಚಡ್ಡಿ ದೋಸ್ತ ಅದಾನ್ರಿ.
ಅಲ್ವೇ ನೀ ಏನಂದಿ ನಂಗೆ? ಬೆಂಗ್ಳೂರ್ಗೆ ಹೋಗೋ ಮಟ್ಟ ಸೆಟ್ ಮಾಡ್ಕೊಟ್ಟು ಹೋಗೋನಿ.
ಹಾ
ನಾನ್ ಬೆಂಗ್ಳೂರ್ ಹೋಗೋ ಮಟ್ಟ ಎಲ್ಲ ಜವಾಬ್ದಾರಿ ನಂದೆ, ನಾ ಹೇಳ್ದಂಗೆ ನೀ ಕೇಳ್ಬೇಕಷ್ಟೇ. ಇಲ್ಲಾಂದ್ರೆ ನಾನು ಇವತ್ತೇ ಬೆಂಗ್ಳೂರ್ಗೆ ಹೋಯ್ತೇನೆ ನೋಡು.
ಏ ಇಲ್ಲ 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 ಕುಂದ್ರ, ನೀ ಹೇಳ್ದಂಗೆ ಕೇಳ್ತೀನಿ.
ಹಾ ಕೇಳ್ತಿಲ್ಲೋ?
ಹೆಂಗಾರ ಮಾಡಿ ಸೆಟ್ ಮಾಡ್ಕೊಟ್ಬಿಡ.
ಸರಿ, ಈಗ ಅವ್ನ್ ಜ್ಯೂಸ್ ತರೋಷ್ಟ್ರೊಳಗೆ ನೀನು ಅವ್ನ್ ಮುಂದೆ ಗಂಡು ಬೀರಿ ಆಡ್ದಂಗೆ ಆಡ್ಬಾರ್ದು.
ಏ ನಾಜೂಕಿಲ್ಲ, ಹಿಂಗೆ ಹಿಂಗಿದ್ರೆ ನಂಗೆ ಅಂತಾನ.
ಹಾ ಸ್ವಲ್ಪ. ಹಾ ಹಾ
ನಿಂಗೆ ಬೆಂಗಳೂರಾಗು ಭಾಳ ಮಂದಿ ಹುಡುಗರು ಬಿದ್ದಿರ್ಬೇಕಲ್ಲ.
ಈಗ ರೀ ತಗೋರಿ, ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ,
ಹಾಯ್
ಏನ್ಲೇ ನಿಮ್ಮ ಹುಡುಗ ನಿಂಗೆ ಕೊಡ್ಬಿಟ್ಟು ನಂಗೆ ತಗೊಂಬಂದು ಕೊಡ್ತಾನಲ್ಲಿ?
ಯಾಕ
ಅದಲ್ಲಿ ನೀನು ನೋಡಿದ ತಕ್ಷಣ ಫಿದಾ ಆಗ್ಬಿಟ್ಟ ಅನ್ಸತ್ತೆ.
ಇಲ್ಲ
ಕೊಡ್ಲಾ?
ನೀವು ಕೊಡ್ರಿ, ಚಲೋ ಐತಿಲ್ರಿ.
ನೋಡಿ ಹೆಂಗದಾನ.
ಬಟ್ ಇದು ಬ್ಲ್ಯಾಕ್ ಐತ್ಲೆ, ನಾನು ಬ್ಲ್ಯಾಕ್ ಆಗ್ಬಿಟ್ರೆ.
ಹೇ ಚಿಂತೆ ಮಾಡಬೇಡ, ಅದು ಕುಡಿದಷ್ಟ.
ಕೊಡ್ರಿ ನೀವು, ಏನೂ ಆಗಲ್ಲ ಹೇಳ್ರಿ ಅದಕ್ಕೆ ಜ್ಯೂಸ್.
ಏ ತಗೊಲ್ಲ ನೀ, ಹಿಡ್ಕೊ, ಕುಡಿ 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 ಕುಡಿಲಾ.
ಯಾಕ? ಏ ಇಲ್ಲ ಕುಡಿ.
ಅವ್ರಿಗೆ ಕೊಡೆ.
ಅವಾಗೇನ್ ಕೊಡಂತಿ ಮತ್ತ?
ಈ ಕಾಲ್ ಬಿಡ್ತೇವೆ, ಕಾಲ್ ತಲೆ ಮೇಲ್ರಿ, ಕಾಲ್ ತಂದು ತೆಗಿ ತೆಗಿ.
ತಲೆ ಮೇಲೆ ಎಲ್ಕಂಗಿಲ್ಲ, ಅದಕ್ಕೆ ಇಟ್ಟೇನಿ. ಮೊದ್ಲೇ ಅವನಿಗೆ ನೋಡಿದ ತಕ್ಷಣ ಪಿದಾಗ್ಯಾನ ದೋಸ್ತ, ಎಲ್ಲ ಸೆಟ್ ಮಾಡೇನಿ ಮಸ್ತ್.
ಏ ಮತ್ತೆ ಮುಗಿಸಿ ಬಿಡಲ್ಲ, ಮತ್ತೆ ಕರ್ಕೊಂಡು ಹೋಗ್ಬಿಡ್ತೀನಿ ಮನೆಗೆ.
ಮುಗ್ಸಿನಿ ಅಲ್ಲಿಂದ ಹೇಳಿ ಎದಕ್ಕೆ ಕರ್ಕೊಂಡ್
ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಎಲ್ಲ ಮನೆ.
ನಾವು ತೊಗೊಂಡ್ ತಲೆ ಮೇಲೆ ಹಾಕಿನಂದ್ರ ಹೋಗ್ಬೇಕ.
ತೋಳ.
ಏ ಗಿಡ್ಡ, ಅವ ಏನ್ ಮಾತಾಡೋದು ಕೇಳ್ತಿದ್ದಿಲ್ಲ.
ಅಲ್ಲ ಯಾಕ
ಮನೆ ಕರ್ಕೊಂಡು ಫಸ್ಟ್ ಸ್ಟ್ಯಾಂಡ್ ಮಾಡ್ಕೋತ ಅಂತ. ಫಸ್ಟ್ ಸ್ಟ್ಯಾಂಡ್ ಮಾಡ್ಕೋತಿ
ಹೋಗ್ ಮತ್ತೆ ನಂಗೆ ಮತ್ತೆ ನಾ ಕಂಟ್ರು ನಂಗೆ ಅರ್ಜೆಂಟ್ ಬೇಕು ಈಗ.
ಏನು ಅಣ್ಣ ಇವತ್ತು ಮತ್ತೆ
ಏ ಬಂದ್ರೆ ಏನು ಮಾಡ್ಲಿ? ಏ ಮುಗಿಸ್ಬಿಡು ಪಟಕ್, ನಾವು ಹೋಗ್ಬಿಡ್ತೀನಿ ಕರ್ಕೊಂಡು.
ಕರ್ಕೊಳ್ಳಿಲ್ಲ ಒಂದ್ ನಿಮಿಷ. ಲವ್ ಮಾಡ್ತಾನದು, ಫಸ್ಟ್ ಸ್ಟ್ಯಾಂಡ್ ಮಾಡ್ಕೋತಾನ. ಕುತ್ತಿಗೆ ಚಿಕ್ಲ ನಿನ್ನ.
ಮತ್ತೆ
ಸಾರಿ
ತಗ, ಇವಾಗನೇ ಏನ್ ಹೇಳಿದೆ ಮತ್ತೆ ಅದನ್ನೇ ಸ್ಟಾರ್ಟ್ ಮಾಡ್ಕೊಂಡಿಲ್ಲ.
ಸಾರಿ ಸಾರಿ,
ಕುಡಿತಿ?
ತಾವ್ಲೇ.
ನಾಜೂಕಾಗಿರ್ಬೇಕಂದಿಲ್ಲ ನೀ.
ಏ ಇಲ್ಲ, ಅದು ಕುಡಿತಿ.
ಒಂದ್ಸರಿ ಟ್ರೈ ಮಾಡಿ ಹೆಂಗ್ ಮಾತಾಡ್ತೀನಿ ನೋಡೋಣ. ನಾಜೂಕಾಗಿ ನುಲಿ ಬೇಡವೇ, ಮಾತಾಡು.
ವೆಂಕಟೇಶ ಚಲೋ ಐತಿ.
ಹ್ಞೂ ರೊಕ್ಕ ಕೊಟ್ರಿ ನಿಮ್ಗೆ ಚಲೋ ಇರುತ್ತ.
ಯಾಕೆ ಇದು ಅದು ಕೊಡು ಕೊಡೋದಣ್ಣ.
ಅಂದೇ ಬೇಕಾ ನಿನ್ನ ನಿಂದು ಕುಡಿನಿ.
ಹ್ಞೂ, ಮತ್ತೆ ನಂಗೆ ನಿಂದ ಬೇಕು ಕೊಡಿದನ.
ಏಯ್ ಸರಿ, ಆಕಿ ಏನು ತಿಳ್ಕೊತಾಳ ನೋಡಿದ್ರು.
ಯಾಕೆ?
ಇಲ್ಲಿ ಕೊಡ್ಲಿ ರೀ.
ಹಾಂ ಕೊಡ್ರಿ ಕೊಡ್ರಿ ಕೊಡ್ರಿ.
ಏಯ್ ಅಲ್ಲ, ನಂದರ ನೀ ತೊಗೊಂಡು ಕುಡಿಯಂಗಿಲ್ಲ, ಅಕ್ಕಿದ್ ಕುಡಿತಿ. ನೀ ಹಿಂಗೇನು ಓವರ್ ಆಡಕತ್ತಂದ್ರೆ ನೀ ಪಕ್ಕಾ ಹಿಂಗೆ ಸೆಟಪ್ ಮಾಡ್ಕೊಳ. ನಾ ಇಲ್ಲೇ ಬ್ರೇಕಪ್ ಮಾಡಿಸ್ತಾನೆ.
ಏ ಸಾರಿ ಸಾರಿ ಸಾರಿ.
ಹ್ಞೂ ಮತ್ತೆ ಶಾಣೆ, ನಾ ಹೇಳಿ ಕೇಳಿದ್ರೆ ಅಷ್ಟೇ ನಿನಗಲ್ಲ.
ಅಲ್ಲೋ ನಿಂದು ಹೆಂಗೆ ಕುಡಿಲ್ಲ ನಾ?
ಕುಡಿ, ನಾ ಬೇಡನ ಅಂದ್ರೆ ಆಕಿ ಬೇಡನ ಅಂದೆ.
ಬೇಕು ಬೇಕಾಕಿ ಬೇಕಾಕಿ.
ಹಾಂ ಕುಡಿ ಕುಡಿ, ಸೆಟ್ ಮಾಡಿಸ್ತೀನಿ, ಕುಡಿ ಕುಡಿ.
ಬರೀ ಬರೀದ್ರ ನೋಡ
ಹೆಂಗೆ ಕೆಂಪನ್ ಹುಡುಗಿ ಹಿಡ್ಕೊಂಬಂದೇನಿ ಹಂಗೆ ಸಾಮಾನ್ಯನ ಸೆಟ್ ಮಾಡ್ಬೇಕಂದ್ರೆ ನಾನು ಹರಿದ 12 ಆಗಿರ್ತೈತೆ ರೀ, ನಿಂದು 28 ಆಗಿರ್ತೈತೆ ಕುಂದ್ರ.
ನಂದು.
ಲೇ 12 28 ಹೆಂಗ್ ಜಾಯಿಂಟ್?
ಅಂದ್ರೆ ಅದು ಮಗ್ಗಿ ಇರ್ತಾವಲ್ಲ, ಎರಡು ಮಗ್ಗಿ ಸ್ವಲ್ಪ ಉಲ್ಟಾ ಹೊಡಿದೇವ ಗೊತ್ತಾನ ನಿಂಗ ದೋಸ್ತ.
ಹಾ,
ಅಲ್ಲಿ ಸ್ವಲ್ಪ ಕುಡಿ
ಆಕೆ ನೀರು ಕೈ ಹಾಕಿರಂಗೆ ಏನು ತಿಳ್ಕೊತಾಳ ಆಕಿ? ಸ್ವಲ್ಪ ತಿಳಿತ ಎಲ್ಲಿಗ
ನೋಡ ಹೆಂಗ ಆಡ್ತಾನ ನಂಗ.
ಇವ್ರು ಏನಾಗ್ಬೇಕ್ರಿ ನಿಮ್ಗ?
ಇವ್ರಿ ಜಸ್ಟ್ ಫ್ರೆಂಡ್ ರೀ ಅಷ್ಟೇ, ಇಲ್ಲೇ ಓಣ್ಯಾಗ ಅಷ್ಟೇ ರೀ.
ಹಾ
ನಮ್ಮ ಮನೆಗೆ ಸಕ್ಕರೆ ಚಾಪಡಿ ಯಾಕೆ ಬರ್ತೀರಿ ಸುಮ್ಮ ಮನ್ಯಾಗ ಇರ್ಲಾರಾಗ ಆಟೇ ರೀ, ಮತ್ತೇನಿಲ್ರಿ ನಮಗ
ಹೌದ್ರಿ. ನೀನು ಇವಳು ಯಾವ ಫೀಲ್ ಇಲ್ರಿ ಇವಳು ಮ್ಯಾಲ ನಿಮ್ಗ?
ಫೀಲ್ ಅಂದ್ರಿ.
ಅಂದ್ರೆ ಹುಡ್ಗಿ ನೋಡ್ರಿ ಹೆಂಗದ, ಗುಂಡ್ ಗುಂಡಗ ಡುಮ್ ಡುಮ್ಗ, ಯಾವ ಫೀಲ್ ಇಲ್ರಿ ಇವಳ ಮೇಲೆ?
ನಮ್ಮ ಫ್ರೆಂಡ್ ಅಷ್ಟೇ ರೀ, ಬರ್ತಾರೆ ಇವ್ರು.
ನಿಜ ಹೇಳ್ರಿ,
ಏ
ನೀವು ನಿಜ ಹೇಳಿದ್ರೆ ನಾ ನಿಮ್ಮನ್ನ ಲವ್ ಮಾಡ್ತೇನ್ರಿ.
ಏ ದೋಸ್ತ
ಅಂದ್ರಿ
ಅಂದ್ರೆ ಅವಳ ಮೇಲೆ ಯಾವ ಫೀಲ್ ಇಲ್ಲ ರೀ ನಿಮ್ಗ?
ಈಗ ನಾವ್ ಫ್ರೆಂಡ್ ರೀ ಅಷ್ಟೇ, ಅವ್ರು ಒಳ್ಳೆ ಚಲೋ ಅದಾರ.
ಅಂಜು ಏನ್ ಇವ್ನು ಹಿಂಗ ಅಂತಿದ್ದಾನ, ಫೀಲೇ ಇಲ್ಲ ಅಂತಿದ್ದಾನ.
ಅದು ಬಿಡ ದೋಸ್ತ, ಆಕಿ ಹೊಟ್ಟೆ ಹಸ್ತೈತೆ ಅನ್ನತ್ತಿದ್ಲು.
ಅಣ್ಣ ತಗೋ ಸ್ವಲ್ಪ.
ಹೊಟ್ಟೆ ಊಟ ಮಾಡ್ತೀರಿ? ಏ ನಿಮ್ಕಿಂತ ಚಿನ್ನನ್ರಿ, ಬರ್ರಿ. ನೀವು ಉಂಡಿಲ್ಲನ್ರಿ? ಏನೋ ಮನ್ಯಾಗ ಏನೋ ಉಂಡಿಲ್ರಿ?
ಇಲ್ಲ ರೀ, ಅಂದ್ರೆ ಅವಾಗ ಬಂದ್ವಿ ರೀ ಅಲ್ಲಿ.
ಏ ಅಣ್ಣ ಈ ಕಡೆ ಬಾ ಇಲ್ಲಿ, ನಮ್ಮ ಅಕ್ಕಂಬಲ್ ಬಾ.
ಇಲ್ತು ಅದಕ್ಕೇನಾಕದ ಅವ್ರು. ನಾವು ನಾಳೆ ಅಡ್ಜಸ್ಟ್ ನಾವು ಮದುವೆ ಆಗೋರದೀಪಿ.
ಅಲ್ರಿ
ಮದ್ವೆ ಇನ್ನೂ ಫಿಕ್ಸ್ ಆಗಿಲ್ಲ. ಬಾಯ್ ಕಡೆ ಕಡೆ ಬಾಯ್ ಕಡೆ ಸಲ ಕುಂದ್ರ
ಏ ಈ ಕೈ ಬಿಡಪ್ಪ,
ಇಪ್ಪೋ ನನ್ನ ದೋಸ್ತಿರಿ.
ಕುಂದ್ರಪ್ಪ ನೀನು, ನಿಂದು ಇನ್ನೂ ಫಿಕ್ಸ್ ಆಗಿಲ್ಲ.
ಅಲ್ಲ ಸ್ವಲ್ಪ ಅಲ್ಲ ಅರ್ಜೆಂಟ್ ಮಾಡ್ಕೊಂಡ್ಬರ್ತೀನಿ ಈಗ.
ನಾ ಬ್ರೇಕಪ್ ಮಾಡಿಸ್ತಾನೆ, ಸೆಟ್ ಮಾಡಿ ನೀನು ಕಷ್ಟಪಟ್ಟ.
ಏನೇ ಇಷ್ಟು ಬೇಗ ಬ್ರೇಕಪ್ ಮಾಡ್ಕೋತಿ ಅನ್ನತ್ತಿಲ್ಲ?
ಹಿಂಗ ಮಾಡಕತ್ತಾನ
ಹಾ,
ಅಂದ್ರ ಏನಾಗ್ತಾನ ಗೊತ್ತವ, ನಿನಗ್ ಸೆಟ್ ಮಾಡ್ಕೊಳಂತ ರಿಕ್ವೆಸ್ಟ್ ಮಾಡತಾನಲ್ಲ ಅವ ನನಗ. ಇಂಥವದಾನ.
ನಾನು ಹೇಳ್ತೇನೆ ಅದನ್ನೇ, ಸುಮ್ಮನೆ ನೀನು. ಈ ಹುಡುಗಿ ಚೆನ್ನಾಗವಳಲ್ರಿ ಇವಳು?
ಹೆಂಗ್ ಮಾಡ ಅದನ್ನೆಲ್ಲ ಹೇಳ್ಬೇಡ ಸುಮ್ಮನೆ, ಏನ್ ಹೇಳಕೋಬೇಡ, ಸುಮ್ಮನೆ ಮಾತಾಡ.
ಏನ್ರಿ
ಏನಿಲ್ಲ,
ಅಂದ್ರೆ ಹಸ್ವಾಗಿತ್ತು, ಇಲ್ಲೆಲ್ಲಾನು ಹೋಟೆಲ್ ಐತಾ ಅಂತ.
ಇದು ಲಿಪ್ಟಿಕ್ ಎಲ್ಲಿ ತಗೊಂಡ್ರಿ? ಭಾರಿ ಅದ ನೋಡ್ರಿ.
ಇದ್ರಿ ಮ್ಯಾಟ್ ಲಿಪ್ಸ್ಟಿಕ್ ರೀ.
ಓ
ಮಾಲಲ್ಲಿ, ನಮ್ಮ ಹುಬ್ಳಿಯಲ್ಲಿ ಒಂದ್ ಮಾಲ್ ಬರ್ತೈತ್ರಿ, ದೊಡ್ಡದು ಇರ್ತೈತ್ರಿ ಅದು.
ಹೌದ್ರಿ? ಹಾಂ ಹಾಂ.
ಅಲ್ಲಿ ಬೆಂಗಳೂರಿಂದ ನಾವು ಬಂದ್ರೆ ಅಲ್ಲೇ ಹೋಗೋದು.
ನೀವು ನನಗೆ ಭಾಳ ಬೇಜಾರಾಯ್ತು ನೋಡ್ರಿ.
ಯಾಕೆ?
ನೀವು ಬಸ್ಸಿಗೆಲ್ಲ ಬರಕ್ ಹೋಗ್ಬೇಡ್ರಿ. ನೀವು ನಂದು ಇದು ದೊಡ್ಡ ದೊಡ್ಡ ಬೆಂಚ್ ಕಾರ್ದವ್ರು ನೀನು.
ಇಲ್ಲ ರೀ, ಅಲ್ಲಿ ಮಟ್ಟ ಬಸ್ಸಿಗೆ ಬಂದ್ವಿ ರೀ,
ಆಕಿ ಕ್ಯಾಬ್ ಬುಕ್ ಮಾಡ್ಕೊಂಬಂದ.
ಹಾಂ ರೀ, ನೀವು ಬರಕ್ ಹೋಗ್ಬೇಡ್ರಿ.
ಅಲ್ಲಿಂದ ಮತ್ತೆ ಕ್ಯಾಬ್ ಮಾಡ್ಕೊಂಡ್ ಬಂದ್ವಿ ರೀ, ಅಷ್ಟರಲ್ಲಿ ಇವಳು ಬಂದ್ಲು.
ನೀವು ಏನು ಬೇಕು ಹೇಳ್ರಿ ನಿಮ್ಗೆ. ನೀವು ಹೋಗ ನಿಮ್ಮ ಫ್ಲೈಟ್ನಾಗ ಕಳಿಸಿಬಿಡ್ತೀನಿ ಡೈರೆಕ್ಟ್ ಇಲ್ಲಿಂದ.
ಹೌದ್ರಿ,
ಹೋಗ್ಬೇಡ್ರಿ ನಿಂಗೆ ಅದ.
ಕುಡಿತೀನಿ ಕೊಡ,
ಸರಿ.
ಆಕಿದ್ರೆ ಕುಡ್ಬಿಡು.
ಏನದ ಕೊಡ ಪ್ಲೀಸ್ ಕೊಡ್ ದೋಸ್ತ.
ಈ ಇವತ್ತೇನು ತಗೋತಾ?
ಕುಡಿ ನೀನು.
ಏ ಆಕಿ ನೋಡಿದ್ರೆ ಅಂತ ಗೊತ್ತಾ ಸರಿ ನೀ?
ಹಾಗೆ ತಿಳ್ಕೊತಾನ ನಾ ದೋಸ್ತರ ನಮ್ಗೆ ಗೊತ್ತ ಅಂದ್ರ ಕುಡಿ ಅಂತ ಹೇಳ್ತಿದ್ದೆ ಅವಾಗ.
ಏನ್ ಮಾಡ್ತಿದ್ದೀರಿ ನೀವು? ಕಚ್ಚಾಡ್ತಿದ್ರಿ?
ಮತ್ತ
ಎಂಜಲ ಎಂಜಲ ಬಿಟ್ಟೆಲ್ಲ ಕುಡಿತೀರಿ?
ಯಾರ್ರಿ? ನಾನ್ ರೀ? ಯಪ್ಪೋ, ನಾ ಯಾಕೆ ಮುಟ್ಲ್ರಿ ಅಪ್ಪ ಆಕಿಂದು? ನಾ ಮುಟ್ಟದಿಲ್ರಿ ನಾ. ಏ ನಮ್ಮ
ನಿಜ ಹೇಳಿ.
ನೋಡಾತಿಲ್ಲ ನೀನು.
ನಾ ಒಂದೇ ನಿಮಿಷ, ಒಂದ್ ನಿಮಿಷ ಬರ್ತೀನಿ ರೀ ನಾ ಇಲ್ಲೇ ಕುಂದ್ರ.
ಅಲ್ರಿ ನೀವು, ನಂಗೆ ಒಂದ್ ಡೌಟ್.
ಆಯ್ ಶಾಂಕ್ರು ಇಲ್ಲೇ ಇರ್ಲೇ, ನಾ ಬರ್ತೀನಿ ಲೇರು, ಒಂದೇ ನಿಮಿಷ ಬರ್ತೀನತ್ತ.
ಎಲ್ಲಿ ಹೋತು ಅಣ್ಣ?
ಅಲ್ಲೇ ಅವನ್ನ ಕೇಳಿದ್ರೆ ಜಸ್ಟ್ ಫ್ರೆಂಡು ಅಂತಾನೆ, ಅವಳ ಮೇಲೆ ನಂಗೆ ಯಾವ ಫೀಲಿಂಗು ಇಲ್ಲ ಅಂತಾನೆ.
ಹ್ಮ್ ಹ್ಮ್
ಹೆಂಗೆ ಸೆಟಪ್ ಮಾಡ್ಲಿ ನಾನು?
ಏನ್ ಮಾಡಕತ್ತಿ? ಎಲ್ಲಾನ ಹಣೆ ಬರ. ನಾವ್ ಪ್ರೀತಿ ಮಾಡೋ ಹುಡುಗರು ನಮ್ಗ ಸಿಗ್ಬೇಕಂತ ಏನಿಲ್ಲಲ್ಲ, ಸಿಗಾಕು ಪುಣ್ಯ ಮಾಡಿರ್ಬೇಕಂತ.
ಸರಿ ಬಿಡು, ನಾ ಬೆಂಗ್ಳೂರ್.
ಮೇಡಮ್ರ, ನೀವು ಎದಕ್ಕೆ ಬಂದ್ರಿ ಬಸ್ಸಿಗೆ? ನೀವು ಬೆಂಚ್ ಕಾರ್ ಇತ್ರ ನಾನು ಕಳಿಸ್ತಿದ್ದಿಲ್ರಿ ನಾನು.
ಮತ್ತೆ ಅವಾಗ್ಲೇ ಹಿಂಗ್ ಹೋದ್ರಲ್ಲ, ನಾನೇನೋ ಭಯ ಪಟ್ಬಿಟ್ಟೆ.
ಹಂಗೆ ಬಂದಿಲ್ರಿ ನಾನು.
ಏ ವೆಂಕಟೇಶ, ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ.
ಇಲ್ಲ, ಅವರು ಬೆಂಚ್ ಕಾರ್ನ ಬರ್ತಿದ್ರು, ಕರ್ಕೊಂಡ್ ಬರ್ತಿದ್ದೆ ನಾನೇ ಹೋಗಿ.
ಬಾರೋ ದೋಸ್ತ, ನೀನು ಫ್ಲೈಟ್, ನೀನು ಬೆಂಚ್ ಕಾರ ಎಲ್ಲ ಗೊತ್ತೈತಿ, ಬಾ ಇಲ್ಲಿ ಕುಂದ್ರ ಬಾ.
ನಾನು ಫ್ಲೈಟ್ ಅದಾವು. ಇಲ್ಲ, ನೀವು ಹಂಗೆ ಬರಕ್ ಹೋಗ್ಬೇಡ್ರಿ ನೀವೇ.
ದೋಸ್ತ ಬಾಯ್ ಬಿಡ್ಬೇಕನ್ನ ಬರ್ತೀಯ?
ಬೇಡ ಬಂದೆ.
ಬಾ ದೋಸ್ತ. ಫುಲ್ ಸೆಟ್ ಮಾಡ್ಬಿಟ್ಟನೆ, ಡೀಲ್ ಮುಗ್ಸೋಣ.
ಹಾಂ ಹೌದಾ?
ಹಾ
ಅದೇ ನಾನು ಸ್ವಲ್ಪ ಬಿಲ್ಡಪ್ ಕೊಡ್ತೀನಿ. ಇದು ಬೆಂಚ್ ಕಾರ್ನಾಗ ಹುಡ್ಕೊಂಬ್ರಿ ಅಲ್ರಿ?
ಬೆಂಚ್ ಕಾರ್ ಐತಿ
ಹಾಂ, ಬೆಂಚ್ ಕಾರ್ ಅದ ನಮ್ದು.
ಊಟ ಯಾವಾಗ ಮಾಡಿಸ್ತಿ? ಒಂದ್ ಮುಂಜಾನೆ ನೀನ್ ಇದನ್ನ ಹೇಳಾಕತ್ತಿ.
ಇಲ್ಲ, ಇಸದ ಹೋಮ್, ಜಸ್ಟ್ ಹೋಮ್ ಫೋನ್ ಹಚ್ಬಿಡ್ತೇನೆ, ಕಾರ್ ಬರ್ತಾರೆ, ಫೋನ್ ಹಚ್ತೀನಿ, ಕಾರ್ ಬರ್ತಾರೆ ಹೋಮ್.
ಬಾಡ್ಗಿದ್ರಿ?
ಏ ಸ್ವಂತ ಅದಾವ್ರಿ ನಾನು.
ಸ್ವಂತ ರೀ?
ಏ ಯಾಕೆ ಇದ್ರೆ ಹೆಂಗೆ ನಿನಗೆ ಗೊತ್ತಾಗತ್ತಿಲ್ಲ?
ಕುಡಿ ನಾಲ್ಕೈದು ಕಾರ್ ಅದಾವ್ರಿ ನಮ್ಮ ಸ್ವಂತ.
ನಿಮ್ಮೂರಿ?
ಹಾಂ ರೀ.
ನಾಲ್ಕೈದು ಕಾರ್ ಇದ್ರೆ 30 ರೂಪಾಯಿ ಕೊಟ್ಟು ಚಪ್ಪಲ್ ತಗೊಳಕಾಗಿಲ್ಲಲ್ರಿ ನಿಮ್ಗೆ?
ಇಲ್ರಿ, ನಾ ದೇವ್ರೇ ಬಿಟ್ಟಿದ್ದೆ ರೀ ಚಪ್ಪ.
ಚಪ್ಪಲ್ ದೇವ್ರಿ ಬಿಟ್ಟ ಅಂದೇವ.
ದೇವ್ರಿಗೆ ಅಲ್ಲ, ಬೆಳಿಗ್ಗೆ ಚಪ್ಪಲ ಕೊಡಿದ್ದಲ್ಲ ಗಿಡ್ಡ,
ಹಾಂ
ಇಲ್ಲ.
ಸುಮ್ರು ಸುಮ್ರು, ಏನು ಅಡ್ಜಸ್ಟ್ ಮಾಡತ್ನಿ.
ಇದು ಬಿಲ್ಡಪ್ಪ.
ಈ ಕಡೆ ಬಾ, ಈ ಕಡೆ ಬರ್ರಿ ನೀವು. ನೀವು ಕಡೆ ಬಾ, ನಾ ಮಾತಾಡ್ತೇವೆ ಜೊತೆ.
ಸುಮ್ಮನೆ ನಾನು ಬೆಂಚ್ ಕಾರ್ ಅಂದ್ರೆ ಎಷ್ಟು ಕೊಟ್ಟು ತಗೊಂಡ್ರೆ? 5 ರೂಪಾಯಿನಾ 10 ರೂಪಾಯಿನಾ?
ಏ
5 ಲಕ್ಷ ರೀ, 5 ಲಕ್ಷ
ಹಾ, 5 ಲಕ್ಷಗೆ ನಿನ್ ಚಡ್ಡಿ ಬರಲ್ಲ ಬೆಂಚ್ ಕಾರಲ್ಲೋ, ಚಡ್ಡಿ ಬರ್ತೈತ್ ನೋಡ್
5 ಲಕ್ಷ ಅವಲ್ಲ.
ಬರ್ತೈತ್ರಿ.
ಚಡ್ಡಿ.
100 ರೂಪಾಯಿ ಬರ್ತೈತ್ರಿ.
ಹ್ಮ್ ಏನ್ ಬೆಂಚ್ ಕಾರ್
ಹಾ ಭಾರಿ ಬಿಲ್ಡಪ್, ಜಾಸ್ತಿ ಬಿಲ್ಡಪ್ ಕೊಡ್ಬೇಡಲ್ಲ.
ಇಲ್ಲ ಬಿಡೋದು ಬಿಡು, ಹೊಲಿ ಮುಗಿಸ್ಬಿಡು. ಇದು ಬರ್ರಿ ಹೋಮ್ರಿ ನಮ್ಮ ಮನೆಗೆ ರೀ.
ಇಲ್ರಿ.
ಅಲ್ಲೇ ಮುಕ್ಕೊಳಕತ್ರಿ, ಅಲ್ಲೇ ಮುಕ್ಕೊಳಕತ್ತ ಅಂತಂದೆ.
ಎದಕ್ಕ?
ಅಲ್ಲಿ ಮುಕ್ಕೋತಾರ ಮತ್ತೆ.
ತಗದ್ ಗ್ಲಾಸ್ ತಗೊಂಡ್ ತಲಿ ಹೊಡನೆ ಅಂದ್ರೆ ಬಾವಾಡ್ಸಿ ಮಗನ ಮನುಷ್ಯ ದನಗೇನ ಅದೇ.
ಅಲ್ಲೋ ನನ್ನ ಮದುವೆ ಕರ್ಲ ಮತ್ತೆ ನಾಳೆ
ಹಿಡ್ಕೊಳ್ಳಿ, ನೀ ಮರ್ಯಾದೆ ತೆಗಿಬೇಕಂತ ಮಾಡಿ ದೋಸ್ತ, ಗೊತ್ತಾಗಲಿಲ್ಲ ನಿನಗ?
ಮರ್ಯಾದೆ ಇದಕ್ಕೆ.
ಅಕ್ಕಿ ನನ್ ಗೆಳತಿ ಅದಾಳ, ಬೆಂಗಳೂರಿಂದ ಕರ್ಕೊಂಡ್ ಬಂದಿನಿ ಆಕಿನ. ಇವತ್ತು ನಮ್ಮ ಮನ್ಯಾಗ ಇರ್ತಾಳ ಹೋಕಿ.
ಏ ನಿಮ್ಮ ಮನೆಗೆಲ್ಲ ಇರೋದು ಬೇಡಪ್ಪ, ಏ ಬರ್ರ.
ಆಕಿ ಲಗ್ನ ಆಗಿ ನನಗೆ ತರ್ಸಿ ಮಗನ ನೀನು.
ಹಾಂ ಮತ್ತೆ ನಗನ ಹಾಕಿದ್ದೆ ನಾನು.
ಬಾ ಬಾ ಬಾ, ನನ್ನ ಮರ್ಯಾದೆ ತೆಗಿಬೇಡ ದೋಸ್ತ, ನಿನ್ ಕೈ ಮುಗಿತೀನಿ, ಕಾಲ್ ಬೀಳ್ತಾನೋ ನನ್ ಗೆಳತಿ.
ಏನಂತಿದಾರ ಅವರು?
ಅಂದ್ರ ಹೋಗುಮ ಅನ್ನತಾನ ಮನೆಗೆ.
ಏನೋ ಮನೆಗೆ ಇರ್ತಿ ಅಂತ ಅಂದ್ರೆ
ಏನಿಲ್ಲ ಏನಿಲ್ಲ.
ಇಲ್ರಿ ಅಲ್ಲೇ ಮನ್ಯಾಗೆ ಮುಕ್ಕೊಳಕತ್ರಿ ಅಂದೆ ನಾನು. ನಮ್ಮ ಮನ್ಯಾಗ ಅಲ್ಲೇ ಮುಕ್ಕೊಳತ್ರಿ ಕಾಟ ಮೇಲೆ.
ನಾನ್ ನಿಮ್ಮ ಮನೆಗೆ ಏನಕ್ಕೆ ಬರ್ಬೇಕು?
5 ಲಕ್ಷ ರೂಪಾಯಿ ಕೊಡ್ತಂದಿವ್ರಿ ಗಾದಿ.
ಹಾ ಮುಕ್ಕೊಳಕ ಮೆತ್ತಗತ್ತ
ಎದಕ್ಕ?
ಅಲ್ಲೋ, ನೀನು 5 ಲಕ್ಷ ರೂಪಾಯಿ ಗಾದಿ ಮೇಲೆ ಮಲಗಿ ಮಲಗಿನೇ ಇಷ್ಟು ಹೈಟ್ ಆಗಿದ್ಯಾ ನೋಡು ನೀನು.
ಹ್ಞೂ ರೀ.
ಗಿಡ್ಡ ಬೇಕಾಗಿತ್ತು ನಮ್ಮ ಅಕ್ಕಗ್ ಮಂಗಳಾರತಿ.
ಇಲ್ರಿ ಬಿಡ್ರಿ, ಹೊನಾಡ್ರಿ ಹೊಂಬ್ರಿ.
ಇಲ್ಲ ರೀ,
ಅಲ್ಲಿ ನಮ್ಮ ಮನ್ಯಾಗ ಎಲ್ಲ
ಏ ಕೈಯೆಲ್ಲ ಕೈ ಬಿಡು,
ಕೈಯೆಲ್ಲ ಬಿಡ್ರಿ ನೀವು ಅಷ್ಟೇ.
ಅಲ್ಲಿ ಹೋಗಿ ಹೇಳಾಕತ್ತೀನಿಲ್ಲ.
ಮುಟ್ಬೇಡ ಬಾಯಿ ಕಡೆ. ಏ ಏನೋ ಅವಾಗಿಂದ ಏನೋ ಫೋನ್ ಹೊಡ್ಕೊಳತೈತಿ ನೋಡ ನಿನ್ ಫೋನ.
ಏ ನಂಗೆ ಈ ಥರ ಇಷ್ಟ ಆಗಲ್ ಬಿಡೆ ನಿನ್ ಫ್ರೆಂಡ್ ನೋಡು. ಇಲ್ಲ, ಓ ಶಿಟ್, ನಮ್ಮಮ್ಮ ಕಾಲ್ ಮಾಡ್ತಾವಳು.
ಯಾರ ಹಚ್ಚಿದ್ರಿ?
ನಮ್ಮಮ್ಮ ಕಾಲ್ ಮಾಡ್ತಾಳೆ, ಒಂದು ನಿಮಿಷ
ಅವ್ರ ಮಮ್ಮಿ ಕಾಲ್ ಮಾಡತ್ತಾರ. ಏ ಇಲ್ಲೇ ಕುಂದ್ರ, ನಾನು ಕೇಳಿಸ್ಕೊತೇನೆ.
ಇರೋ, ಒಂದು ನಿಮಿಷ ರಿಟರ್ನ್ ಮಾಡ್ತೇನೆ, ಇಲ್ಲೇ ಇರ್ತೇನೆ ಬಿಡು.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಇಲ್ಲೇ ಇಲ್ಲೇ ಕುಂದ್ರ.
ಹಲೋ, ಅಮ್ಮ ಹೇಳು. ಹಾಂ ಚೆನ್ನಾಗಿದ್ದೆ ಅಮ್ಮ, ನೀನು ಚೆನ್ನಾಗಿದ್ದಾ ಅಮ್ಮ?
ಅವ್ರ ಮಮ್ಮಿ
ಇಲ್ಲೇ ಫ್ರೆಂಡ್ ಹತ್ರ ಬಂದಿದ್ದೆ. ಹಾಂ ನಾಳೆ ನೈಟ್ ಬಂದ್ಬಿಡ್ತೀನಿ. ಅಮೇರಿಕದವನಾ? ಏನಕ್ಕೆ? ಹಾಂ ಸರಿ, ಬಟ್ ನಾನು ಫೋಟೋಸ್ ಬಿಡ್ತೀನಮ್ಮ ನಿನಗೆ, ಸಾರಿ ಮೇಲಿಂದಿಲ್ಲ ಬಿಡ್ತೀನಿ. ಗಂಡು ನೋಡ್ತಿದ್ದಾರಾ? ಹಾಂ ಸರಿ ಸರಿ, ಇರಮ್ಮ. ಹಾಂ ನಿಂಗೆ ಫೋಟೋ ಬಿಟ್ಟು ನಾನು ರಿಟರ್ನ್ ಕಾಲ್ ಮಾಡ್ತೇನೆ ಇರಮ್ಮ. ಸರಿ ಓಕೆ, ಬಾಯ್ ಅಮ್ಮ. ಲೇ ನಿನ್ಗೊಂದು ಗುಡ್ ನ್ಯೂಸ್ ಕಣೆ,
ಏನದು ಹುಡ್ಕೊಂಡು ಒಂದ್ ನಿಮಿಷ ಏನಾತ?
ನನಗೆ ಅಮೇರಿಕಾದಲ್ಲಿ ಪೊಲೀಸ್ ಸಿಕ್ಬಿಟ್ಟು.
ಸೂಪರ್.
ಅಣ್ಣ ಅಣ್ಣ, ಹಳೆ ಹಿಡ್ಕೊಂಡು.
ಮಸ್ತ್
ಅಯ್ಯೋ ದೋಸ್ತ, ಏನ್ ಮಾಡುದು?
ಏನೈತೆ?
ಸೇಲ ಹೋಗ್ಬಿಟ್ಲು ಆಕಿ.
ಎದಕ್ಕೆ?
ಆಕಿಗೆ ಅಮೆರಿಕದ ಗಂಡ ಸಿಕ್ಕನ.
ಏ
ಬ್ರೋ, ನಿನ್ಗೊಂದು ಮಾತು ಗೊತ್ತಾ, ನನಗೆ ಅಮೇರಿಕಾದಲ್ಲಿ ಹುಡ್ಗ ಸಿಕ್ಬಿಟ್ಟವ್ರೆ.
ಏ ಅಲ್ಲ ಆಗ್ಬಾರ್ದ್ರಿ ಅಮೆರಿಕದಾಗ ಬರ್ರಿ
ಏ ಅಣ್ಣ, ಏ ಅಣ್ಣ, ಪೊಲೀಸ್ ಅದಾನತ್ತ.
ಕಂಗ್ರಾಚುಲೇಷನ್.
ಬಿಡ್ರಿ. ಎಲ್ಲದಕ್ಕೆ ಮತ್ ನಾನ್ ರೀ,
ನಮ್ಮ ಓದ್ ಒಳಗ್ ಹಾಕಿರ ಏನ್ ಮಾಡುದು?
ನೀ ಅದಕ್ಕ?
ಮತ್ ನನ್ನ ಮದ್ವಿ
ನೀವೇನು, ನೀವು ನನಗೆ ಬ್ರದರು, ನಾನು ನಿಮಗೆ ಸಿಸ್ಟರು.
ಬ್ರದರ್ ರೀ.
ಹಾ
ಅಯ್ಯೋ ಹೆಂಗೋ ಈಕೇನು ಉಲ್ಟಾ ಹೊಡ್ಯಾತಲ್ಲ. Thanks ಮುಚ್ಚಿ, ನನ್ನ ಜೀವ ಉಳಿಸಿದಿಲ್ಲ. Thank you so much.
ನಿನ್ ಜೀವ ಉಳ್ಸಕ್ ಹೋಗಿ ನಂಗೆ ಅಮೇರಿಕಾದವನ್ ಸಿಕ್ಕಾಗನೆ ಲಕ್ ನೋಡು ನಂದು.
ಏನ್ ಮಾಡ್ಲೋ ದೋಸ್ತ, ಆಕಿ ನೋಡ್ರಿ ಹಿಂಗ ಹೇಳ್ತಾರಲ್ಲ. ಅಯ್ಯೋ ದೋಸ್ತ, ಆದ್ರೂ ನಿನ್ಗೆ ಹಿಂಗ ಆಗ್ಬಾರ್ದಿತ್ತು ದೋಸ್ತ. ಇರ್ಲಿ, ನೀ ಚಿಂತೆ ಮಾಡಕ್ ಹೋಗ್, ನಾ ಅದೀನೋ ನಿನ್ ಜೋಡಿ.
ರಾಣಿ, ನನಗೆ ಲೇಟ್ ಆಯ್ತು ಕಣೆ ನೋಡು, 6 ಗಂಟೆ ಆಯಿತು. ನಾನು ಇವಾಗ 6 ಗಂಟೆಗೆ ಬಿಟ್ಟರೆ ನಾಳೆ ಮಾರ್ನಿಂಗ್ ಹೋಯ್ತೀನಿ ಅಲ್ಲಿ ಬೆಂಗಳೂರಿಗೆ.
ಹೌದಲ್ಲ?
ಸ್ವಲ್ಪ ಹೆಂಗಿದ್ರು ನಂಗೆ ಹುಡ್ಗನ್ ನೋಡಾರಲ್ಲ, ಸೊ ಅದಕ್ಕಾಗಿ ಬರ್ತೇನೆ ಕಣೆ. ನೆಕ್ಸ್ಟ್ ಟೈಮ್ ನೀನಂತರೂ ಮನೆಗೂ ಕರೀಲಿಲ್ಲ, ರೋಡಲ್ಲೇ ಕುಂದ್ರಿಸಿ ರೋಡಲ್ಲಿ.
ಏ ಒಂದ್ 5 ನಿಮಿಷ ಹೋಗಿ ಬಂದ್ಬಿಡಮ್ಮ ಮನೆಗೆ.
ಬೇಡ ಬೇಡ ಬೇಡ, ಲೇಟ್ ಆಯಿತು, ರೋಡಲ್ಲೇ ಕುಂದ್ರಿಸಿ.
ಕಾಲಾಗ ನಮ್ ಗೆಳತಿ ಮನೆಗೆ ಕರ್ಕೊಂಡು ಹೋಗ್ಲಿ ಬಾ ವರ್ಷ ಮಗನ.
ಸರಿ ಬಾಯ್ ಕಣೆ, ನೆಕ್ಸ್ಟ್ ಟೈಮ್ ಮೀಟ್ ಆಗೋಣ ಮತ್ತೆ. ಬಾಯ್ ಬಾಯ್ ಬಾಯ್.
ಹುಷಾರ್ ಹೋಗ್ಬಾ.
ಅದು ಒಂಚೂರು ನಿಮ್ಮದು ಬೆಂಚ್ ಕಾರ್ ಐತಂದೆಲ್ಲ ಬಿಟ್ಟು ನಿಮ್ಮದು.
ಯಾರ್ದ್ರಿ? ನಂದು ಬೆಂಚ್ ಕಾರ್ ರೀ.
ಹಾಂ
ನಾನೇ ಆಟೋಗೆ ಬಂದೀನಿ ರೀ, ನಾನೇ 10 ರೂಪಾಯಿ ಕೊಟ್ಟು ಆಟೋಗೆ ಬಂದೀನಿ. ಬೆಂಚ್.
10 ರೂಪಾಯಿ ಕೊಟ್ಟ?
ಹಾಂ ರೀ.
ಇದ ಈ ಒಂದ್ ಪರಿಸ್ಥಿತಿ. ಕಿಶದಾಗ 1 ರೂಪಾಯಿ ಇಲ್ಲ ಅಂದ್ರು ಅದೇನಂತಾರ.
ಓ ಮೈ ಗಾಡ್, ಅವಾಗ್ಲೇ ಬೆಂಚ್ ಕಾರು ಕಾರು ಅದು ಇದು ಮಣ್ಣು.
ಈ ಪೆಪ್ಸಿ ರೊಕ್ಕ ಕೊಡಕ್ಕೆ ಎದಿ ಹೊಡೆದ ನಾ ಎಲ್ಲಿ ಕೊಡ್ಲ ಅಂತೇಳಿ. ನೀವೇನ್ರಿ?
ಕೊಟ್ಟೋಗ್ಲಾ ರೀ ಪೆಪ್ಸಿದು?
ಹೇ, ಅಷ್ಟೊಂದು ಚೀಪ್ ಮಾಡಕ್ ಹೋಗ್ಬೇಡ, ಇರ್ಲಿ. ನೀ ಹೋಗಿ ಬರ್ತೀನ, ಟೈಮ್ ಆಕೈತಿ. Thanks ಮಚ್ಚಿ, ಅಂತೂ ಇಂತೂ ನಾನು ಹುಡ್ಗನ್.
ಅಲ್ಲ, ನೀನ್ ಹುಡುಗ ಅಂತೀಯ, ಏನ್ ಹುಡುಗನ್ ಲವ್ ಮಾಡಿದೀಯಲ್ಲೇ.
ಇರ್ಲಿ ಬಿಡ, ಹಂಗೋಸ್ಕರ ನನ್ನ ಜೀವನ ಕೊಡ್ತೀನಿ ಅಂತ ಅವ್ನು ರೊಕ್ಕ ಕೊಟ್ಟು ಸಾಕಂಗಿಲ್ಲ ಅಂತೀನ. ಹೋಗಿ ಬರ್ತೀಯ?
ಸರಿ ಸರಿ, ಬಾಯ್ ಬಾಯ್ ಬ್ರೋ, ಬಾಯ್.
Thanks ಕೊಡ ನಿಮ್ ತಂಗಿ, thanks ಕೊಡತ.
ಆಯ್ತು ಹೋಗ್ಬರ್ರಿ, ನಮಸ್ಕಾರ, ಹೋಗ್ಬರ್ರಿ.
ನಮಸ್ತೆ, ಬಾಯ್ ಬ್ರೋ,
ಹೋಗ್ಬರ್ರಿ.
ಏ ಹುಷಾರ್ಲೆ.
ಬಾಯ್. ಬರ್ತೀಯ ನನ್ ಜೊತೆ? ಏನ್ ಮಾಡ್ತಿದಾರ ನೀ?
ಏನಿಲ್ಲ ಅಂದ್ರೆ ಹಿಂಗ್ ಕೈ ಏನೋ ನೋವಾತಿದ್ದೆ ಅಂತ ಹೋಗ್ಬಾ. ಹಾ ಬಾಯ್.
ಬಾಯ್ ಬಾಯ್.
ಏ ಅಂಜು, ಮನೆಗೆ ಹೋಗಿ ಫೋನ್ ಹಚ್ಚ.
ಸರಿ ಕಣೆ, ನೀನಂತ್ರು ಮನೆ ಕರ್ಕೊಂಡೋಗಿಲ್ಲ.
ಏ ಏನ್ ಮಾಡತ್ತೀವ ದೋಸ್ತ? ಏ ಹೊಲಸ್ ಏನದ? ಅಯ್ಯೋ ಅಳಬೇಡ ನೀನ.
ಏ ಅಣ್ಣ, ಎದಕ್ ಅಳಕತ್ತಿ ಅಣ್ಣ?
ಹೇಳು ಈಗ ದೋಸ್ತ, ಅಳಬೇಡ ನೀ. ಹತ್ರ ನಂಗೆ ತಡ್ಕೊಳಕ್ ಆಗಲ್ಲ, ನನ್ನ ಜೀವ ಹೋದಂಗ ಆಕೈತಿ. ನೀ ನನ್ನ ದೋಸ್ತ ಜೀವ ಅದೀಯೋ, ಅಳಬೇಡ. ಏ ನಾನು ಹಿಂಗೊಂದು ಪ್ಲಾನ್ ಹೇಳಿ ನಿನಗ ಒಂದ್ ಕಡೆ ಕರ್ಕೊಂಡ್ ಬರ್ತೀನ, ಧಾರವಾಡಕ್ಕೆ ಹೋಗಮ್ಮ.
ಧಾರವಾಡಕ್ಕೆ ಅದಕ್ಕೆ?
ಹುಚ್ಚ, ಇದು ಹೋದ್ರೆ ಏನಾಯ್ತು ಹೊಯ್ಕೊಂತ. ಇಂಥ 10 ಹುಡುಗಿಯರ್ ಅದಾರ ಧಾರವಾಡದಾಗ.
ಹುಡುಗಿಯರ ಎಲ್ಲಿ?
ಪೇಡ ಪೇಡ ಆಗ್ಯಾದ ಧಾರವಾಡ ಪೇಡ.
ಧಾರವಾಡದಾಗ?
ಹಾ
ಹ್ಞೂ ಮದೆ ಮಸ್ತ್ ಇರ್ತಾರೆ.
ಹಾ, ಒಂದ್ ಹೋದ್ರೆ ಇನ್ನೊಂದ ಅಲ್ಲಿ ಸೆಟ್ ಆಗಿ ಅನ್ಕೋ, ಒಂದ ಇನ್ನೊಂದ್ ಹಚ್ಕೊಡ್ತಾನೆ.
ಹೌದಾ? ಕರೆ ಹೇಳ.
ಅಲ್ಲಿ ಜಗ್ಗಿ ಹುಡುಗಿಯರ್ ಅದಾರ ನಂಗೆ ಗೊತ್ತಿರಾರ.
ಹೌದಾ? ನಡಿ ಮತ್ತೆ ಹೋಗ್ ಬಾ.
ಈಗ ಕೊಡ್ಲನ ಹೊಸಡಿಗೆ ಮನೆಗೆ ಹೋಗ, ಕರ್ರಗಾಗಿದ್ದಿ ಮೊದಲ ಒಂದ್ 2 ದಿನ ಮನ್ಯಾಗ ಕುಂದ್ರ, ಬೆಳಗಾಗ ಹೋಗೋಣ.
ಹಾಂ ಹಾಂ,
ಆಮೇಲೆ ಈಕಿ ರಿಜೆಕ್ಟ್ ಮಾಡಿ ಹೋಗಲ್ಲ ಇಬ್ರು ಹೋಗ್ ಬರ್ತೀನಿ ಅಂತ ಕ್ರಾಂತ್ ಹೋಕಾರ ಮತ್ತ ಅವ್ರು.
ಇನ್ನು ಎಷ್ಟು ದಿನ ಬಿಟ್ಟು ಹೋಗು ಧಾರವಾಡಕ್ಕೆ?
ಒಂದ್ 2-3 ದಿನ ಖರೆಗುಲಿ.
ಕರೆ ಹೇಳು. ಆಯ್ತು.
ಎರಡೇ ದಿನ ಬಿಟ್ಟು ಹೋಗು.
2 ದಿನ ಯಾಕೆ ನಾಳೆ ಹೋಗಿದ್ವಿ, ಬಟ್ ಅವ್ರ ಕರ್ರಗದನ್ ಬೆಳಗಾವಕ್ ನೋಡಿ ನೀನು.
ಹಾಂ, ಕೇಳ್ದು ಕರೆಯಲ್ಲ, ಸ್ವಲ್ಪ ಬೆಳಗಾಕ ಮನೆ ಕೂತಲ್ಲ.
ನಾನು ಸ್ವಲ್ಪ ಬೆಳ್ಳ ಹಾಕಿನಿ.
ಪೇರ್ನವ್ರ ಹಚ್ಕೋಲ್ಲ,
ಏ ಆಕಿ ಯಾವ್ದೇ ಹಚ್ಚೋತಾಳ ನಿಂಗೆ ಗೆಳತಿ. ಆಕಿ ಸ್ವಲ್ಪ ಫೋನ್ ಹಚ್ಚಿ ಕೇಳಲ್ಲ.
ಆಕಿ ಪೇರ್ ಮೇಲೆ ಹಚ್ಚೋದಲ್ಲ. ಹಾ, ನಾ ಕೇಳ್ಕರ್ ಫೋನ್ ಹಚ್ಚಿ ಮನೆಗೆ ಫೋಟೋ ಕಳಿಸ್ತಾನೆ.
ಹಾಂ ಹಾಂ ಹ್ಞೂ.
ಹೋಗಮ್ಮ, ಬರ್ರಿ.
ಇದು ಆ ಪೆಪ್ಸಿಗೆ ಒಂದು 30 ರೂಪಾಯಿ ಇದ್ರೆ ಕೊಡ್ಲ, ರೊಕ್ಕ ಇಲ್ಲ ನನ್ನ ಹತ್ರ.
ರೊಕ್ಕಿಲ್ಲ ಏನೇನೇನೇನು ಬಾವಾಡ್ಸಿ ಮಗನ ಮನುಷ್ಯ ಅದೇ ದನಿಗೆ ಅದ್ಯಾ ಸರಿ ನೋಡ್ತಾನಂತೆ, ರೊಕ್ಕದ ಇಲ್ಲ ನೋಡ್ತಡಿ.
ಹ್ಞೂ,
ತಗೋ, 200 ರೂಪಾಯಿ ಐತ್ ನೋಡು.
ಯಾವ 100 ರೂಪಾಯಿದವ?
ಹಾಂ ತಗೋ ಗಿಡ ಹೋಗಮ್ಮ, ನಡಿ.
ಆಯ್ತು ಹೋಮ.
ಪಕ್ಕ ಹಚ್ಕೊಡ್ತಾನೆ.
ನೋಡಪ್ಪ, ಇದೊಂದ್ಸಲ ನಂಬಿ ನಿನ್ನ.
ನಿನ್ನ ಅವನು ಹೋಗ್ ಮತ್ತೆ ರೊಕ್ಕ ಕೊಡೋದು.
ಬಾ.